ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅಪಪ್ರಚಾರಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ತಟ್ಟಿ ಹೇಳಿದ ಸಚಿವ ಮಂಕಾಳು ವೈದ್ಯ. ಅಪಪ್ರಚಾರ ನಿಲ್ಲಿಸಿ, ಸಚಿವ ಮಂಕಾಳು ವೈದ್ಯ ಎಚ್ಚರಿಕೆ. ಮೀನುಗಾರಿಕಾ ದಿನಾಚರಣೆಯನ್ನು ಮೋಜು ಮಸ್ತಿ ದುಂದುವೆಚ್ಚ ಎಂದು ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ವಿರುದ್ಧ ಆಕ್ರೋಶಗೊಂಡು ಅಪಪ್ರಚಾರ ನಿಲ್ಲಿಸುವಂತೆ ಎಚ್ಚರಿಕೆಯನ್ನು ಸಚಿವ ಮಂಕಾಳು ವೈದ್ಯರು ನೀಡಿದರು. ಹೌದು ವೀಕ್ಷಕರೇ, ಉತ್ತರ ಕನ್ನಡದ ಭಟ್ಕಳದ ಮುರುಡೇಶ್ವರದಲ್ಲಿ ಸಚಿವ ಮಂಕಾಳು ವೈದ್ಯರ ನೇತೃತ್ವದಲ್ಲಿ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಸಮಯದಲ್ಲಿ ಸಚಿವರು ಮತ್ತು ಶಾಸಕರು ಗೆಳೆತನದ ಒಂದು ಹಾಡಿಗೆ ಹೆಜ್ಜೆ ಹಾಕಿದ್ದರು. ಮೊದಲೇ ಸೋಲಿನ ಹತಾಶೆಯಲ್ಲಿದ್ದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಕೂಡಲೇ ಅಖಾಡಕ್ಕಿಳಿದಿದ್ದಾರೆ. ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನೇ ದುಂದುವೆಚ್ಚ ಮಾಡಲಾಗುತ್ತಿದೆ ಎಂದು ಅಪಪ್ರಚಾರಕ್ಕೆ ಶುರುವಿಟ್ಟುಕೊಂಡಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಸಚಿವ ಮಂಕಾಳು ವೈದ್ಯರು ವಿಶ್ವ ಮೀನುಗಾರಿಕಾ ದಿನಾಚರಣೆಯ ವೇದಿಕೆಯಲ್ಲೇ ಮಾಜಿ ಶಾಸಕರು ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಮಾಜಿ ಶಾಸಕ ಸುನಿಲ್ ನಾಯ್ಕ್ ತನ್ನ ಅಧಿಕಾರ ಅವಧಿಯಲ್ಲಿ ಗುದ್ದಲಿ ಪೂಜೆಯೊಂದನ್ನು ಬಿಟ್ಟು ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಮಾಡಿರುವುದಿಲ್ಲ. ಅಂದು ಸುನಿಲ್ ನಾಯ್ಕ್ ತಮ್ಮ ಅಧಿಕಾರದ ಅವಧಿಯಲ್ಲಿ ಗುದ್ದಲಿ ಪೂಜೆ ಮಾಡುವ ಉದ್ದೇಶದಿಂದ ಗುದ್ದಲಿಗಳನ್ನು ತಮ್ಮ ಕಾರಿನಲ್ಲಿಟ್ಟು ತಿರುಗುತ್ತಿದ್ದರು. ಇದಷ್ಟೇ ಅವರ ಅಭಿವೃದ್ಧಿ ಕಾರ್ಯ. ಅಭಿವೃದ್ಧಿ ಕಾರ್ಯ ಎಂದರೆ ಏನು ಎಂಬುದನ್ನು ನಾನು ಅವರಿಗೆ ತಿಳಿಸಿಕೊಡುತ್ತೇನೆ. ಹಿಂದೆ ನಾನು ಮೊದಲ ಬಾರಿಗೆ ಶಾಸಕನಾದ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ 1000 ಕೋಟಿ ಅನುದಾನವನ್ನು ತಂದಿದ್ದೇನೆ. ಇಂದಿಗೂ ನಾನು ಈ ಮಾತಿಗೆ ಕಟಿಬದ್ಧನಾಗಿದ್ದೇನೆ. ಈಗಲೂ ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದೆ. ಜನರ ಆಶೀರ್ವಾದ ನನ್ನ ಮೇಲಿದೆ. ನನ್ನ ಜನಗಳಿಗಾಗಿ ಮಾಡಿರುವ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನೇ ದುಂದುವೆಚ್ಚ ಎಂದು ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದಾರೆ. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಈ ಬಗ್ಗೆ ಜನತೆಯಲ್ಲಿ ಕ್ಷಮೆ ಕೇಳಬೇಕು, ಕೂಡಲೇ ಸುಳ್ಳು ಪ್ರಚಾರವನ್ನು ನಿಲ್ಲಿಸಬೇಕು ಎಂದು ಸಚಿವ ಮಂಕಾಳು ವೈದ್ಯರು ಎಚ್ಚರಿಕೆಯನ್ನು ನೀಡಿದರು.
ಅಧಿಕಾರ ಮಾಡಿದ್ದಕ್ಕೆ ಸಾರ್ಥಕ. ನಾನು ಎಲ್ಲೂ ರಾಜಕೀಯ ಮಾತಾಡೋದಿಲ್ಲ. ನಾವು ಈ ಕಾರ್ಯಕ್ರಮದ ಸಲುವಾಗಿ ಕಮೆಂಟ್ ಕೊಟ್ಟರು ನಮ್ಮ ಮಾಜಿ ಶಾಸಕ, ಹಾಗಾಗಿ ಮಾತಾಡ್ತಾ ಇದ್ದೇವೆ. ಇಲ್ಲಾಂದ್ರೆ ನಾನು ಮಾತಾಡೋದು ಮೋಜು ಮಸ್ತಿ ಅಲ್ಲ. ಇದು ಮೀನುಗಾರರಿಗೋಸ್ಕರ ನಮ್ಮ ಸರ್ಕಾರ ಇದೆ, ನಾವು ಇದ್ದೇವೆ. ನಮ್ಮ ಸರ್ಕಾರದಿಂದ ಎಷ್ಟು ಕಾರ್ಯಕ್ರಮ ಕೊಟ್ಟಿದೆ. ಮಕ್ಕಳು ಹೇಳ್ತಾ ಹೋದ್ರೆ ಬೇಕಾದಷ್ಟು ಬೇಕಾದಷ್ಟು. ಇಲ್ಲೇ ಮುರುಡೇಶ್ವರದಲ್ಲಿ 400 ಕೋಟಿ ರೂಪಾಯಿ ಬಂದರನ್ನ ನಾವು ಪ್ರಾರಂಭ ಮಾಡ್ತೀವಿ. ಉದ್ದೇಶ ಎರಡು ಉದ್ದೇಶ ಅದರಲ್ಲಿ. ಒಂದು ಮೀನುಗಾರರಿಗೋಸ್ಕರ.
ಇನ್ನೊಂದು, ಸಾರ್ವಜನಿಕರು ಯಾರು ಬೇಕಾದರೂ ಟೂರಿಸ್ಟ್ ಪ್ರವಾಸೋದ್ಯಮ ಬೆಳೆಸಲಿಕ್ಕೆ ಹೌಸ್ ಬೋಟ್, ಬೋಟಿಂಗ್ ಅದೆಲ್ಲ ನಡೀಬೋದು. ಅವ್ರಿಗೆ ಡಾಕ್ ಇಲ್ಲದೆ ಇರೋದ್ರಿಂದ ಅದು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಕೇರಳ ಹೋಗಿ, ಗೋವಾ ಹೋಗಿ, ಅವ್ರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮೋಜು ಮಸ್ತಿ ಮಾಡಿ ಬರ್ತಾರೆ. ನಮ್ಮ ಊರಿನವರು, ನಮ್ಮ ಜಿಲ್ಲೆಯವರು, ನಮ್ಮ ರಾಜ್ಯದವರು ಮುರುಡೇಶ್ವರದಲ್ಲಿ ಬಂದು ಗೋವಾಕ್ಕೆ, ಕೇರಳಕ್ಕೆ ಹೋಗೋದು ಬಂದ್ ಮಾಡಿ ಇಲ್ಲೇ ಮೋಜು ಮಸ್ತಿ ಮಾಡಬೇಕು. ಅವ್ರ ಭಾಷೆಯಲ್ಲಿ ಹೇಳ್ಬೇಕು. ಅವ್ರ ಭಾಷೆಯಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಮೋಜು ಮಸ್ತಿ ಮಾಡಬೇಕಂದ್ರೆ 400 ಕೋಟಿ ರೂಪಾಯಿ ಬಂದರನ್ನು ಮಾಡ್ತಾ ಇದ್ದೀನಿ. ಹೊರ ಬಂದರು ಇಲ್ಲಿ ಬಂದರ್ ಇದ್ದದ್ದೆಲ್ಲ ಮೊದಲು 13 ಬಂದರನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. 650 ಕೋಟಿ. ನೀವು ಮಾಡಿದ್ದೇನಿದೆ 5 ವರ್ಷ ತೋರಿಸಿ. ಇಲ್ಲೇ ಪಕ್ಕದಲ್ಲಿ ತೆಂಗನಗುಂಡಿ ಬಂದರ್ ಬಿದ್ದೋಯ್ತು, ಅದನ್ನು ಮಾಡುವ ಯೋಗ್ಯತೆ ಇಲ್ಲ. ಇದು ಕಟ್ಟಾಗೋಯ್ತು. ಇಂಥ ಕೆಟ್ಟ ರಾಜಕಾರಣವನ್ನು ಮಾಡೋದು ಬಿಟ್ಟು ಸಹಕರಿಸಿ ನಮ್ಮ ಜೊತೆ, ನಾವು ಅಭಿವೃದ್ಧಿ ಮಾಡ್ತೇವೆ. ನಮ್ಮ ನೋಡಿ ನೀವು ಕಲೀರಿ, ಸೆಂಟ್ರಲ್ ಗೌರ್ಮೆಂಟ್ ನಿಂತಿದೆ, ನೀವು ಬಂದ್ ಮಾಡಿ, ನೀವು ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡಿ. ಅದು ಬಿಟ್ಕೊಂಡು ಕ್ಷುಲ್ಲಕವಾಗಿ ಮಾತಾಡೋದು ಬಂದ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಜನ ಉತ್ತರ ಕೊಟ್ಟಿದ್ದಾರೆ, ನೆನಪಿರ್ಬೇಕು. ಮರ್ತೋಯ್ತೇನೋ ಅವ್ರಿಗೆ. 1 ಲಕ್ಷ ಚಿಲ್ಲರೆ ಮತವನ್ನು ಕೊಟ್ಟು ಈ ಕ್ಷೇತ್ರದವರು ನನ್ನ ಆಯ್ಕೆ ಮಾಡಿದ್ದಾರೆ. ಅದು ನೀವು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮತ್ತೆ ಉತ್ತರ ಕೊಡ್ತಾರೆ ಜನ ನಿಮಗೆ. ನೆನಪಿಟ್ಕೊಳ್ಳಿ. ದಯವಿಟ್ಟು ರಾಜಕಾರಣ ಮಾಡುವ, ಅಭಿವೃದ್ಧಿ ಮಾಡುವ, ಇಂಥ ಕೆಲಸ ಆಗ್ಬೇಕು ಅಂತ ಹೇಳಿ ನಾನು ಮಾಡದಿದ್ರೆ ಆಗಿಲ್ಲ. ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಗುದ್ಲಿ ಹಾಕೊಂತಿರ್ಲಿಲ್ಲ. 5,000, 5 ಲಕ್ಷ, 10 ಲಕ್ಷ ಅಂತ ಹೇಳ್ತಾರೆ. ಈಗ ನನ್ನ 200 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ಎಲ್ಲಾದ್ರೂ 1 ರೂಪಾಯಿ ಬಂದ್ರೆ ಹೇಳಿ ಅಂದ್ರೆ 200 ಕೋಟಿ ರೂಪಾಯಿ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಡೀ ಜಿಲ್ಲೆಯಲ್ಲಿ 1,000 ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ರೋಡ್ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಬಂದರು ಕಾಮಗಾರಿ ಇರ್ಬೋದು, ಕೆಲಸ ಮಾಡ್ತಾ ಇದ್ದೀನಿ. ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ. ನೀವು ಹೋಗಿ ಗುದ್ಲಿ ಪೂಜೆ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ, ಫೇಸ್ಬುಕ್ ಇದಕ್ಕೆ ಅಪ್ಲೋಡ್ ಮಾಡಿಬಿಟ್ರೆ ಅಭಿವೃದ್ಧಿ ಅಲ್ಲ ಅದು. ಸುಳ್ಳು ಅಪ್ಲೋಡ್ ಮಾಡೋದು ಅಭಿವೃದ್ಧಿ ಅಲ್ಲ. ನಮ್ದು ಆಗಲ್ಲ. ನಮ್ಮ ಕೆಲಸ ನಮ್ಮ ಜನ ಉತ್ತರ ಕೊಡ್ತಾರೆ. ನಮ್ಮ ಕೆಲಸ ನಮ್ಮ ಕ್ಷೇತ್ರದ ಜನ ಉತ್ತರ ಕೊಡ್ತಾರೆ. ಆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಒಟ್ಟಾರೆ ಎದುರಾಳಿಯ ಕೊನೆಯ ಅಸ್ತ್ರ ಅಪಪ್ರಚಾರ ಎನ್ನುವ ಮಾತುಗಳು ಜಗಜ್ಜಾಹಿರ. ಹಾಗೆಯೇ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಸಚಿವರ ಅಧಿಕಾರ, ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲು ಸಾಧ್ಯವಾಗದೆ ತನ್ನ ಎದುರಾಳಿ ಮಂಕಾಳು ವೈದ್ಯರ ವಿರುದ್ಧ ಅಪಪ್ರಚಾರಕ್ಕೆ ಇಳಿದಿದ್ದಾರೆ ಎನ್ನುವುದು ಸಚಿವ ಮಂಕಾಳು ವೈದ್ಯರ ಆಕ್ರೋಶದ ಮಾತಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.